ಭಾರತೀಯ ವಾಯುಪಡೆಯ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ತಮ್ಮ ದಿನಗಳನ್ನು ಕಳೀತಾ ಇದ್ದಾರೆ. ಇತ್ತೀಚೆಗೆ ಅವರು ಕಳುಹಿಸಿದ ಭೂಮಿಯ ಚಿತ್ರಗಳನ್ನ ಆಕ್ಸಿಯಂ ಸ್ಪೇಸ್ ಬಿಡುಗಡೆ ಮಾಡಿತ್ತು. ಶುಕ್ಲಾ ಅವರು ತಮ್ಮ ಐತಿಹಾಸಿಕ ಕಾರ್ಯಾಚರಣೆಯನ್ನ ಕೈಗೊಂಡಾಗಿನಿಂದ ಭಾರತೀಯರ ಮನೆ ಮನದಲ್ಲಿ ರಾರಾಜಿಸ್ತಿದ್ದಾರೆ. ಆಕ್ಸಿಯಂ ಸ್ಪೇಸ್ ನಾಲ್ಕನೇ ಖಾಸಗಿ ಬಾಹ್ಯಾಕಾಶ ಹಾರಾಟದಲ್ಲಿ ಭಾರತವನ್ನ ಪ್ರತಿನಿಧಿಸ್ತಾ ಇರೋ ಶುಕ್ಲಾ ರಾಷ್ಟ್ರೀಯ ಹೆಮ್ಮೆಯ ಸಂಕೇತವಾಗಿದ್ದಾರೆ. ಅವರು ಅಲ್ಲಿ ಏನ್ ಮಾಡ್ತಿದ್ದಾರೆ, ಹೇಗಿದ್ದಾರೆ ಎಂಬ ಪ್ರತಿಯೊಂದು ಕುತೂಹಲಕಾರಿ ಅಂಶಗಳು ಬಯಲಾಗ್ತಾ ಇವೆ. ಈ ನಡುವೆ ಅವರು ಭೂಮಿಗೆ ಯಾವಾಗ ವಾಪಸ್ ಮರಳ್ತಾರೆ ಎನ್ನುವಂಥ ಪ್ರಶ್ನೆ ಕೂಡ ಎದ್ದಿದೆ. ಈ ಕುರಿತಂತೆ ಇದೀಗ ಮಾಹಿತಿಗಳು ಲಭ್ಯವಾಗಿದೆ. ಹೌದು, ಭಾರತೀಯ ಗಗನಯಾತ್ರಿ ಶುಭಾಂಶು ಶುಕ್ಲಾ ಜುಲೈ ಹದಿನಾಲ್ಕರಂದು ಬಾಹ್ಯಾಕಾಶದಿಂದ ಭೂಮಿಗೆ ಮರಳಲಿದ್ದಾರೆ ಎನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಅವರು ಆಕ್ಸಿಯಂ ಫೋರ್ ಕಾರ್ಯಾಚರಣೆಯ ಭಾಗವಾಗಿ ಹನ್ನೆರಡು ದಿನಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಇರಲಿದ್ದಾರೆ. ಜೂನ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಂದು ಫ್ಲೋರಿಡಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಸ್ಪೇಸ್ ಎಕ್ಸ್ನ ಫಾಲ್ಕನ್ ನೈನ್ ರಾಕೆಟ್ನಲ್ಲಿ ಉಡಾವಣೆ ಮಾಡಲಾಗಿತ್ತು. ಶುಭಾಂಶು ಮತ್ತು ಅವರ ಸಹ ಗಗನಯಾತ್ರಿಗಳಾದ ಕಮಾಂಡ್ ಪೆಗ್ಗಿ ವಿಟ್ಸನ್, ಸ್ಲಾವೋರ್ ಉಜ್ನಾನ್ಸ್ಕಿ ಮತ್ತು ಹಂಗೇರಿಯ ಟಿಬೋರ್ ಕಪು ಅವರು ಜುಲೈ ಹತ್ತು ಎರಡು ಸಾವಿರದ ಇಪ್ಪತ್ತೈದರ ನಂತರ ಯಾವುದೇ ಸಮಯದಲ್ಲಿ ಭೂಮಿಗೆ ಮರಳಬಹುದು. ಜುಲೈ ಹದಿನಾಲ್ಕರ ಮೊದಲು ಅವರ ಮರಳುವಿಕೆ ಸಾಧ್ಯ ಇಲ್ಲ ಅಂತ ಯುರೋಪಿಯನ್ ಬಾಹ್ಯಾಕಾಶ ಸಂಸ್ಥೆ ಹೇಳಿದೆ. ಅಂದ್ರೆ ಮೂರು ನಾಲ್ಕು ದಿನಗಳು ವಿಳಂಬ ಆಗಬಹುದು ಅಂತ ಹೇಳಿದ್ದಾರೆ. ಆಕ್ಸಿಯಂ ಫೋರ್ ಸಿಬ್ಬಂದಿ ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ಕ್ಯಾಪ್ಸೂಲ್ ಗ್ರೇಸ್ನಲ್ಲಿ ಭೂಮಿಗೆ ಹಿಂದಿರುಗಲಿದ್ದಾರೆ. ಇದು ಅಟ್ಲಾಂಟಿಕಾ ಸಾಗರದಲ್ಲಿ ಅಥವಾ ಫ್ಲೋರಿಡಾ ಕರಾವಳಿಯ ಬಳಿ ಮೆಕ್ಸಿಕೋ ಕೊಲ್ಲಿಯ ಮೃದುವಾದ ಸ್ನ್ಯಾಶ್ ಡೌನ್ ಮಾಡಲಾಗುತ್ತೆ. ಆದರೆ ಬಲವಾದ ಗಾಳಿ, ಮಳೆ ಅಥವಾ ಬಿರುಗಾಳಿಯಂತಹ ಪ್ರದೇಶಗಳಲ್ಲಿ ಹವಾಮಾನ ಸಮಸ್ಯೆಗಳಿದ್ರೆ ಸ್ಲ್ಯಾಶ್ ಡೌನ್ ಸುರಕ್ಷಿತ ಆಗಿರೋದಿಲ್ಲ. ಹವಾಮಾನ ವೈಪರೀತ್ಯದಿಂದಾಗಿ ಜುಲೈ ಹದಿನಾಲ್ಕರವರೆಗೆ ವಾಪಸಾತಿ ವಿಳಂಬ ಆಗಬಹುದು ಅಂತ ಐಎಸ್ಎ ಮತ್ತು ನಾಸಾ ತಿಳಿಸಿವೆ. ಫಾಲ್ಕನ್ ನೈನ್ ರಾಕೆಟ್ನಲ್ಲಿರುವ ದ್ರವ ಆಮ್ಲಜನಕ ಸೋರಿಕೆ, ಡ್ರ್ಯಾಗನ್ ಕ್ಯಾಪ್ಸೂಲ್ನ ವಿದ್ಯುತ್ ಸರಬರಾಜು ಸಮಸ್ಯೆಗಳು ಮತ್ತು ಕೆಟ್ಟ ಹವಾಮಾನದಂಥ ಆಕ್ಸಿಯಂ ಫೋರ್ ಕಾರ್ಯಾಚರಣೆಯ ಉಡಾವಣಾ ಪ್ರಕ್ರಿಯೆಯು ಹಲವು ಬಾರಿ ವಿಳಂಬ ಆಯಿತು. ವೈದ್ಯಕೀಯ ತಪಾಸಣೆ. ಸಿಬ್ಬಂದಿ ಹಿಂತಿರುಗುವ ಮೊದಲು ವೈದ್ಯಕೀಯ ತಪಾಸಣೆಗೆ ಒಳಪಡ್ತಾರೆ. ಭೂಮಿಯ ಮರುಪ್ರವೇಶಕ್ಕೆ ಅವರ ದೇಹ ಯೋಗ್ಯವಾಗಿದೆಯಂತ ಖಚಿತಪಡಿಸಿಕೊಳ್ಳಲಾಗುತ್ತೆ. ಇಎಸ್ಎನ ಬಾಹ್ಯಾಕಾಶ ವೈದ್ಯಕೀಯ ತಂಡವು ಶುಭಾಂಶು ಮತ್ತು ಇತರ ಸದಸ್ಯರ ಮೇಲ್ವಿಚಾರಣೆ ಮಾಡ್ತಾ ಇದೆ. ಆನ್ ಡಾಕಿಂಗ್. ಡ್ರ್ಯಾಗನ್ ಕ್ಯಾಪ್ಸೂಲ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಬೇರ್ಪಡುತ್ತೆ. ಈ ಪ್ರಕ್ರಿಯೆ ಸ್ವಯಂಚಾಲಿತವಾಗಿರುತ್ತೆ. ನಾಸಾ ಮತ್ತು ಸ್ಪೇಸ್ ಎಕ್ಸ್ ಇದನ್ನ ಮೇಲ್ವಿಚಾರಣೆ ಮಾಡಲಿದೆ.
ಆಕ್ಸಿಯಂ ಫೋರ್ನ ಡ್ರ್ಯಾಗನ್ ಕ್ಯಾಪ್ಸುಲ್ ಗ್ರೇಸ್ ಅನ್ನ ಜೂನ್ ಇಪ್ಪತ್ತಾರರಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಜೋಡಿಸಲಾಯಿತು ಮತ್ತು ಜುಲೈ ಹದಿನಾಲ್ಕರ ನಂತರ ಅನ್ಡಾಕಿಂಗ್ ಪ್ರಕ್ರಿಯೆ ನಡೆಸಬಹುದು. ಕ್ಯಾಪ್ಸುಲ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಗಂಟೆಗೆ ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ವೇಗ ಭೂಮಿಯ ಮೇಲ್ಮೈಗೆ ಪ್ರಯಾಣಿಸಬೇಕಾದ ಈ ಪ್ರಕ್ರಿಯೆಗೆ ಇಪ್ಪತ್ತೆಂಟು ಗಂಟೆಗಳ ಕಾಲಾವಕಾಶ ಬೇಕು. ಸ್ಪ್ಲಾಶ್ ಡೌನ್ ಡ್ರ್ಯಾಗನ್ ಕ್ಯಾಪ್ಸೂಲ್ ಅಟ್ಲಾಂಟಿಕಾ ಸಾಗರ ಅಥವಾ ಫ್ಲೋರಿಡಾ ಕರಾವಳಿಯ ಆಚೆಗಿನ ಮೆಕ್ಸಿಕೋ ಕೊಲ್ಲಿಯಲ್ಲಿ ಮೃದುವಾದ ಸ್ಪ್ಲಾಶ್ ಡೌನ್ ಮಾಡಲಾಗುತ್ತೆ. ಹವಾಮಾನ ಮತ್ತು ಸಮುದ್ರದ ಪರಿಸ್ಥಿತಿಗಳ ಆಧಾರದ ಮೇಲೆ ಸ್ಥಳವನ್ನ ಆಯ್ಕೆ ಮಾಡಲಾಗುತ್ತೆ. ಸ್ಪ್ಲಾಶ್ ಡೌನ್ ನಂತರ ಸ್ಪೇಸ್ ಎಕ್ಸ್ ಮತ್ತು ನಾಸಾ ತಂಡಗಳು ತಕ್ಷಣವೇ ಕ್ಯಾಪ್ಸುಲ್ ಅನ್ನು ತಲುಪಿಸುತ್ತವೆ. ಸಿಬ್ಬಂದಿಯನ್ನ ಹಡಗು ಅಥವಾ ಹೆಲಿಕಾಪ್ಟರ್ ಮೂಲಕ ಸ್ಥಳಾಂತರ ಮಾಡಲಾಗುತ್ತೆ. ಅವರನ್ನ ವೈದ್ಯಕೀಯ ಪರೀಕ್ಷೆಗೆ ಕರೆದೊಯ್ಯಲಾಗುತ್ತೆ. ಲ್ಯಾಂಡಿಂಗ್ ನಂತರದ ಕಾರ್ಯವಿಧಾನ. ಬಾಹ್ಯಾಕಾಶದಲ್ಲಿನ ಸೂಕ್ಷ್ಮ ಗುರುತ್ವಾಕರ್ಷಣೆಯು ದೇಹದಲ್ಲಿನ ಬದಲಾವಣೆಗಳನ್ನು ಉಂಟುಮಾಡುತ್ತೆ, ಸ್ನಾಯು ಮತ್ತು ಮೂಳೆ ದೌರ್ಬಲ್ಯ. ಆದ್ದರಿಂದ ಇಎಸ್ಎ ಬಾಹ್ಯಾಕಾಶ ವೈದ್ಯಕೀಯ ತಂಡವು ಶುಭಾಂಶು ಮತ್ತು ಇತರ ಸಿಬ್ಬಂದಿಗೆ ಭೂಮಿಯ ಗುರುತ್ವಾಕರ್ಷಣೆಗೆ ಹೊಂದಿಕೊಳ್ಳೋಕೆ ಸಹಾಯ ಮಾಡಿಕೊಳ್ಳೋಕೆ ಚೇತರಿಕೆ ಕಾರ್ಯಕ್ರಮವನ್ನು ಒದಗಿಸುತ್ತೆ. ಪ್ರಾಯೋಗಿಕ ಮಾದರಿಗಳನ್ನು ಅಂತೇಳಿದ್ರೆ ಮೆಂತೆ ಮತ್ತು ಹೆಸರುಕಾಳಿನ ಬೀಜಗಳಂತೆ ವಿಜ್ಞಾನಿಗಳಿಗೆ ಹಸ್ತಾಂತರಿಸಲಾಗುತ್ತೆ. ಇವುಗಳನ್ನ ಇಸ್ರೋ ಮತ್ತು ಭಾರತದ ಇತರ ಸಂಸ್ಥೆಗಳಲ್ಲಿ ವಿಶ್ಲೇಷಣೆ ಮಾಡಲಾಗುತ್ತೆ. ಶುಭಾಂಶು ಶುಕ್ಲರ ಕೊಡುಗೆ. ಶುಭಾಂಶು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಹತ್ತು ಪ್ರಯೋಗಗಳನ್ನು ನಡೆಸಿದ್ದಾರೆ. ಅದರಲ್ಲಿ ಏಳು ಇಸ್ರೋದಿಂದ ನಡೆದಿದೆ ಮತ್ತು ಐದು ಇಸ್ರೋ ನಾಸಾ ಸಹಯೋಗದಿಂದ ನಡೆದಿದೆ. ಇವುಗಳಲ್ಲಿ ಮೆಂತೆ ಮತ್ತು ಹೆಸರುಕಾಳಿನ ಬೀಜಗಳನ್ನು ಬೆಳೆಸೋದು, ಸೂಕ್ಷ್ಮ ಪಾಚಿ ಮತ್ತು ಕಾಂಡಕೋಶಗಳ ಸಂಶೋಧನೆಯನ್ನ ಅಧ್ಯಯನ ಮಾಡೋದು ಸೇರಿವೆ. ಈ ಪ್ರಯೋಗಗಳು ಬಾಹ್ಯಾಕಾಶದಲ್ಲಿ ಸುಸ್ಥಿರ ಕೃಷಿ ಮತ್ತು ದೀರ್ಘ ಬಾಹ್ಯಾಕಾಶ ಪ್ರಯಾಣಕ್ಕಾಗಿ ಜೀವಾಧಾರಕ ವ್ಯವಸ್ಥೆಯನ್ನ ರಚಿಸೋಕೆ ಸಹಾಯ ಮಾಡುತ್ತೆ. ವಿಳಂಬ ಆದ್ರೆ ಏನಾಗುತ್ತೆ? ಹವಾಮಾನ ಅಥವಾ ತಾಂತ್ರಿಕ ಕಾರಣಗಳು ಜುಲೈ ಹದಿನಾಲ್ಕರ ಒಳಗೆ ಹಿಂದಿರುಗೋಕೆ ಅಡ್ಡಿಪಡಿಸಿದ್ರೆ ನಾಸಾ ಮತ್ತು ಸ್ಪೇಸ್ ಎಕ್ಸ್ ಜುಲೈ ಮಧ್ಯದಲ್ಲಿ ಮುಂದಿನ ಉಡಾವಣೆ ವಿಂಡೋಗಾಗಿ ಕಾಯುತ್ತೆ. ಸಿಬ್ಬಂದಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಹೆಚ್ಚುವರಿ ದಿನಗಳನ್ನ ಕಳಿಬೇಕಾಗಬಹುದು. ಅಲ್ಲಿ ಅವರು ಸಾಕಷ್ಟು ಆಹಾರ, ಆಮ್ಲಜನಕ ಮತ್ತು ಇತರ ಸಂಪನ್ಮೂಲಗಳನ್ನು ಹೊಂದಿದ್ದಾರೆ. ಆಕ್ಸಿಯಂ ಒನ್ ಕಾರ್ಯಾಚರಣೆಯಲ್ಲಿಯೂ ಸಹ ಕೆಟ್ಟ ಗಗನ ಹವಾಮಾನದಿಂದ ಗಗನಯಾತ್ರಿಗಳು ಹೆಚ್ಚುವರಿಯಾಗಿ ಹದಿನೇಳು ದಿನ ಕಳೆದಿದ್ರು.